ಏನು ಈ ಹೊತ್ತಿನ ದಿನ ಈ ಪತ್ರಿಕಾ ಮಾಧ್ಯಮದ ಒಂದು ಪ್ರಸಾರವನ್ನು ನಾವು ಏನು ಇವತ್ತು ಮಾಡ್ತಾಯಿದ್ದೀವಿ ಅಂದರೆ ಭಾನುವಾರ ಏನು ಚಿಂತಾಮಣಿ ತಾಲೂಕು ಮುಂಗಾಣ ಹೋಬಳಿಯಲ್ಲಿ ಮುಂಗಾಣಲ್ಲಿ ಬಟ್ಲಲ್ಲಿ ಪೊಲೀಸ್ ಸ್ಟೇಷನ್ ಯಾಪಿಗೆ ಬಂದಂಥ ಕೋಡ್ಗಲ್ ಗ್ರಾಮದಲ್ಲಿ ಏನು ಘಟನೆ ನಡೆಯಿತು ಅನ್ನೋದ ವಿಚಾರವನ್ನು ಸ್ಪಷ್ಟವಾಗಿ ನಾನು ಇದ್ದೀನಿ ತಿಳಿಸ್ತಾ ಇದ್ದೀನಿ ಏಕೆಂದರೆ ಈ ಘಟನೆ ಬಗ್ಗೆ ಕೆಲವರು ಏನು ಜಾತಿ ರಾಜಕೀಯ ಮಾಡೋಕ್ಕೆ ಜಾತಿ ಮೇಲೆ ಜಾತಿ ಎತ್ತಿಕಟ್ಟಕ್ಕೆ ಇದು ಹುನ್ನಾರೆಯನ್ನು ಮಾಡ್ತಾಯಿದ್ದಾರೆ ದಯವಿಟ್ಟು ಇದು ಆ ಥರ ಯಾವುದು ನಡೆದಿಲ್ಲ ನಮಗೂ ಒಕ್ಕಲಿಗರು ಅಂದರೆ ತುಂಬ ಪ್ರೀತಿ ಇದೆ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ವಕ್ಲಿಗರ ಜೊತೆಯಲ್ಲಿ ನಾವು ಇದ್ದೀವಿ ಅವ್ರ ಜೊತೇಲಿ ನಾವು ಇದ್ದೀವಿ ನಮ್ಮ ಜೊತೆಯಲ್ಲಿ ಅವರು ಇದ್ದಾರೆ ಕೆಲವರು ಅಷ್ಟೇ ಕೆಲವರು ಒಕ್ಕಲಿಗರು ಜಾತಿ ರಾಜಕೀಯ ಮಾಡಿಕೊಂಡು ಅವರ ಜೀವನೋಪಾಯಕ್ಕೋಸ್ಕರ ಪ್ಲ್ಯಾನ್ ಮಾಡಿ ಎತ್ತಗಟ್ಟಿ ನನ್ನನ್ನು ಕೊಲೆ ಮಾಡೋಕ್ಕೆ ಸುಪಾರಿ ಮಾಡ್ತಾಯಿದ್ದಾರೆ ಇದು ವಾಸ್ತವಾಂಶ ನಾನು ನಡೆದಿರೋ ಘಟನೆಯನ್ನು ಸ್ಪಷ್ಟವಾಗಿ ಹೇಳ್ತೀನಿ ದಯವಿಟ್ಟು ಎಲ್ಲ ಪತ್ರಿಕಾ ಮಿತ್ರರು ಸ್ಪಷ್ಟವಾಗಿ ಇದು ಮಾಡಬೇಕಂತ ತಮ್ಮಲ್ಲಿ ಮನವಿ ಇದ್ದೀನಿ ಸ್ವಾಮಿ ನಾನು ಹೇಳೋದೇನೆಂದರೆ ಭಾನುವಾರ ಐದೂವರೆ ಗಂಟೆಯಲ್ಲಿ ನಾನು ಮನೆಯಿಂದ ಆಚೆ ಕಡೆ ಬಂದೆ ಅಷ್ಟೊತ್ತಿಗೆ ಸನ್ಮಾನ್ಯ ಗೌರಿವಿತ ಕರ್ನಾಟಕ ರಾಜ್ಯದ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರ ಅಲಿಯ ಅಣ್ಣನ ಮಗಂದು ಮದುವೆ ಆಗಿತ್ತು ಅದಕ್ಕೆ ಸುಮಾರು ಜನ ಬೀಗುರೋಟಕ್ಕೆ ಬಂದಿದ್ರು ಅಲ್ಲಿ ನನ್ನನ್ನು ಮಾತಾಡೋಕ್ಕೆ ಒಂದು ಐದು ಜನ ಬಂದರು ಊಟ ಮಾಡ್ಕೊಂಡು ಏನಪ್ಪ ಅಂದರೆ ಊಟಕ್ಕೆ ಬಂದಿದ್ವಿ ಅಣ್ಣ ಇಲ್ಲಿ ಕರಿ ಹೇಳಿದರು ಅಂತ ಮಾತಾಡ್ತಾಯಿದ್ರು ಅದನ್ನು ನಾನು ಸ್ಪಷ್ಟವಾಗಿ ನೀಟಾಗಿ ಅವ್ರಿಗೆ ಹೇಳ್ತಾಯಿದ್ರೆ ಕೇಳ್ತಾ ಇದ್ದೆ ಅಷ್ಟೇ ನಾನು ಈ ಥರ ನಿಂತ್ಕೊಂಡಿದ್ದೀನಿ ಐದೂವರೆ ಕಾಲ ಐದುವರೆ ಐದೊಂದು ಕಾಲು ಗಂಟೆಯಲ್ಲಿ ಕರೆಕ್ಟಾಗಿ ಆಂಧ್ರದಿಂದ ಅಂದರೆ ಆಂಧ್ರ ಕಡೆಯಿಂದ ಒಂದು ಟಾಟೆ ಬರುತ್ತೆ ಸರ್ ಅವರು ಓ ಅಂತ ಜೋರಾಗಿ ಬರ್ತಾಯಿದ್ರು ಅದಕ್ಕೆ ನಾವು ಇನ್ನೂ ಸ್ವಲ್ಪ ಹೋದ್ವು ಅವ್ರು ಕುಡಿದುಬಿಟ್ಟಿದ್ದಾರೆ ಏಕೆ ಯಾಕೆ ಬಂದು ನನ್ನ ಕೈಗೆಲ್ಲ ಗುದ್ದುಬಿಟ್ರು ಅವರು ನನಗೆ ಸುಮ್ಮನೆ ಸುಮ್ಮನೆ ಹೊಡೆಯೋದು ಅದು ಅಂತ ಹೇಳ್ತಾರೆ ಯಾರು ನಾವು ಹೊಡೆದಿಲ್ಲ ನೋಡಿ ಇದು ಏಟಾಗಿರೋದು ಇದೆಲ್ಲ ಯಾವಾಗ ಬುದ್ಧಿ ಗುದ್ದರು ಅವಾಗೆಲ್ಲ ಗಾ ಅಲ್ಲಿದ್ದವರು ಎತ್ ಎತ್ತಿ ನಿಲ್ಲಿಸಿದರು ಅಷ್ಟೊತ್ತಿಗೆ ನನ್ನ ಮಕ್ಕಳು ಮುಂದೆ ಇದ್ದರು ಅವರು ಹೋದಾಗ ಅವ್ರು ಬಂದು ಹೊಟ್ಟೋಗ್ತಾ ಇದ್ರೆ ನಿಲ್ಲಿಸಿದ್ರು ಅಷ್ಟೇ ನಿಲ್ಲಿಸಿದ್ರು ನಿಲ್ಲಿಸಿದಾಗ ಅವನ ಏನಪ್ಪ ನಿನಗೆ ಬುದ್ಧಿಲ್ವಾ ಅಂತ ನನ್ನ ಮಕ್ಕಳು ಕೇಳಿದ್ರು ಬುದ್ಧ್ಕೊಂಡು ಬರ್ತಾ ಇದೆಯಾ ನಿನ್ನ ಜ್ಞಾನ ಇಲ್ವಾ ಅಂತ ಕೇಳಿದ ಕೂಡ ಇಳಿದ್ಬಿಟ್ಟು ಅವರು ಕುಡಿದುಬಿಟ್ಟಿದ್ದಾರೆ ಈಗ ಏನಾಗುತ್ತೆ ನಿಮ್ಮ ಕೈಯ್ಯಲ್ಲಿ ಅಂದರು ಆವಾಗ ಇವರು ಎರಡು ಏಟ ಅವರು ಎರಡು ಏಟು ಹಾಕ್ಕೊಂಡಿದ್ದಾರೆ ಅಷ್ಟೊತ್ತಿಗೆ ನಾನು ಹೋದೆ ಗಲಾಟೆಗಳು ಬೇಡಪ್ಪ ಸುಮ್ಮನೆ ಹಾಕಿ ಐ ನೀನು ಹೊಟ್ಟೋಗ್ಯ ಅಂತೇಳಿ ಇವನು ಸಮಾಧಾನ ಮಾಡಿ ನಡೆದಿತ್ತು ಇದು ವಾಸ್ತವಾಂಶ ನನಗೆ ನಾಲ್ಕು ಜನ ಮಕ್ಕಳು ನನ್ನ ಮಕ್ಕಳ ಸಾಕ್ಷಿಯಾಗಿ ಇದು ರಿಯಲ್ ಪ್ಯಾಕ್ಟ್ ಇದು ರಿಯಲ್ ಫ್ಯಾಕ್ಟು ನಾವು ಯಾವುದೇ ಏ ಗಾಡಿ ನಿಲ್ಲಿಸ್ಬಿಟ್ಟು ಉದ್ದೇಶಪೂರ್ವಕವಾಗಿ ನೀವು ಯಾ ಎಲ್ಲಿ ಅಪೀಡ್ ಹಾಕ್ಕೊಂಡಿದ್ದಾರೋ ಅದು ಏನು ತಂದಿದ್ದಾರೋ ನಮ್ಗೆ ಗೊತ್ತಿಲ್ಲ ಯಾವ ಜಾತಿಯವರು ಅನ್ನೋದು ನಮ್ಗೆ ಗೊತ್ತಿಲ್ಲ ನನಗೆ ಗುದ್ದಿದ್ರು ನನ್ನ ಮಕ್ಳು ಎರಡು ಐಟು ಹಾಕಿದ್ರು ಅವರು ಎರಡು ಐಟು ಹಾಕ್ಕೊಂಡಿದ್ರು ಇದು ವಾಸ್ತವಾಂಶ ಫೀಡ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ನನಗೆ ಗೊತ್ತಿಲ್ಲ ಅವರು ನಾವು ಕೇಳಿ ಇಲ್ಲ ಏನೂ ಇಲ್ಲ ಅವ್ರ ಮೇಲೆ ಈಗಲೂ ಕೂಡ ನಾನು ಯಾವುದು ಕಂಪ್ಲೇಂಟ್ ಕೊಟ್ಟಿಲ್ಲ ಯಾವ ನಾನು ಗುದ್ದಿರೋನ್ನ ಗಾಡಿ ಮೇಲಾಗಲಿ ಅವ್ರ ಮೇಲಾಗ್ಲಿ ಕಂಪ್ಲೇಂಟ್ ನಾನು ಕೊಟ್ಟಿಲ್ಲ ಇಬ್ಬರು ಕುಡಿದು ಬಿಟ್ಟಿದ್ರು ಇಬ್ಬರು ಜ್ವರ ಮಾತಾಡಿದ್ರೆ ಗಲಾಟೆ ಮಾಡಿಕೊಟ್ರು ಅಷ್ಟೇ ಇನ್ನೊಬ್ಬರು ಅವರು ಮೂರು ಜನ ಇದ್ದರು ಒಬ್ಬರು ಪಾಪ ಅವ್ರು ಏನು ಮಾತಾಡಲಿಲ್ಲ ಅವ್ರನ್ನ ಹೊಡೆದಿರೋರು ಇಲ್ಲ ಎರಡೇಟ್ ಹಾಕ್ಕೊಂಡಿದ್ದಾರೆ ಮಚ್ಚುಗಳು ಲಾಂಗಗಳು ಮಾರ್ಕಾಸ್ತುಗಳು ಅಂತ ಹೇಳಿದ್ದಾರೆ ಇಲ್ಲ ಮಚ್ಚು ಲಾಂಗ ಅಂದರೆ ಏಟ್ ಹಾಕ್ತಾರೆ ಇರುತ್ತಾ ಗಾಯಗಳಾಗ್ಬೇಕು ಸುಮ್ಮನೆ ಇದು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಏನಂತ ಗ ಅಕ್ಕನಿಂದ ಪೀಡಿ ಹಾಕ್ಕೊಂಡು ಬರೋ ಬರ್ತಾಯಿತ್ತು ಕೋಲಿಫಾರ್ಮ್ಗೆ ಎಲ್ಲಿ ಇದ್ರಿ ಅಂತ ನಾವು ನಿಲ್ಲಿಸಿ ಕೇಳಿದವಂತೆ ಮತ್ತೆ ಚಂದ್ರ ಚಂದ್ರಾರೆಡ್ಡಿಗೆ ಅಂತ ಹೇಳಿದ್ರಂತೆ ಚಂದ್ರಾರೆಡ್ಡಿ ಹಾಗಾದ್ರೆ ಅವನು ನಾನು ನಿರೋಧಿ ಆ ನನ್ನ ಹಾಕೊಂಡು ಹೋಗ್ತೀಯಾ ಅಂತ ನಾವು ದೌರ್ಜನ್ಯ ಹೊಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಇದಕ್ಕೆ ಸತ್ಯಕ್ಕೆ ಸುಳ್ಳು ಯಾವುದೇ ಕಾರಣಕ್ಕೂ ನಾವು ಮಾತಾಡಿಲ್ಲ ಕೇಳಿಲ್ಲ ಇಲ್ಲ ನನಗೆ ಯಾವಾಗ ಬುದ್ದಿದ್ರು ನಾನು ಬಿದ್ದೋದೆ ಆವಾಗ ಕೆಲವರು ನಾನು ನೆತ್ತಿದ್ರು ನಾನು ಏನು ಒಂದು ಏಟ್ ಹಾಕಿಲ್ಲ ನನ್ನ ಮಕ್ಕಳು ಅವರು ಜಗಳ ಬಿದ್ದಿದ್ರು ನಾನೇ ಇಬ್ಬರನ್ನ ಇದು ಮಾಡಿ ಸಮಾಧಾನ ಮಾಡಿ ಕಲಿಸ್ಬೇಕು ಇಷ್ಟು ನಡೀತದೆ ರಿಯಲ್ ಫ್ಯಾಕ್ಟು ಆಗ ಏನಾಯ್ತಂದರೆ ಐದು ನಿಮಿಷಕ್ಕೆ ಐದು ನಿಮಿಷಕ್ಕೆ ಹೊರಟೋಯ್ತು ಮತ್ತೆ ಕಾಲು ಗಂಟೆಗೆ ವಾಪಸ್ ಬಂತು ಅದೇ ಗಾಡಿನ ಆ ಗಾಡಿಯಲ್ಲಿ ಒಬ್ಬರು ಗೋವಿಂದ ರೆಡ್ಡಿ ಅಣ್ಣವರು ಊರಿನಿಂದ ನನಗೆ ಫೋನ್ ಹಾಕಿದ್ರು ಅಣ್ಣ ರಮೇಶ ಏನಾದರೂ ಗಲಾಟೆ ಆಯ್ತಾ ಅಂದರು ಹಿಂಗಾಯ್ತು ಅಂತ ಈಗ ನಾನು ಹೇಳ್ದು ಅದು ಹೇಳಿದೆವರು ಅವ್ರು ಸುಮ್ಮನೆ ಆಗಿತ್ತು ಮತ್ತೆ ಒಂದು ಇಪ್ಪತ್ತು ನಿಮಿಷಕ್ಕೆ ಆ ಟೆಂಪೋನ್ನೇ ಕರ್ಕೊಂಡು ಬಂದು ಈ ಚಂದ್ರಾರೆಡ್ಡಿ ಅನ್ನೋರು ಕರ್ಕೊಂಡು ಬಂದರು ಇವ್ರು ಫೋನುಗಳು ಮಾಡಿಕೊಂಡು ನಮ್ಮ ಮನೆ ದೂರ ಸ್ವಲ್ಪ ದೂರದಲ್ಲಿ ಎಲ್ಲರೂ ಗ್ಯಾಂಗ್ ಕಟ್ಕೊಂಡು ಅಲ್ಲಿ ನಿಂತ್ಕೊಂಡಿದ್ದಾರೆ ಇವನ್ನ ಮಾತ್ರ ಕರ್ಕೊಂಡೋಗಿ ಟೆಂಪೋನ್ನ ಪಾಸ್ ಮಾಡಿಸಿ ಮತ್ತೆ ವಾಪಸ್ ಬಂದುಬಿಟ್ರು ನಾವು ಕ ನಾನು ಆವಾಗ ನಾ ತಗಲಿರೋದಕ್ಕೆ ಮದ್ದಿಟ್ಕೊಳ್ತಾ ಇದನ್ನು ಕೂತ್ಕೊಂಡು ನಮ್ಗೇನು ಸಂಬಂಧಪ್ಪ ಚಂದ್ರಾರಿ ಆಗಲಿ ಹೋಗ್ಲಿ ಯಾರಾದರೂ ಹೋಗಲಿ ನಮ್ಗೇನು ಸಂಬಂಧ ಅಂತ ನಾವು ಸುಮ್ಮನೆ ಇದ್ದೀವಿ ಒಂದು ಎರಡು ನಿಮಿಷ ಹಿಂಗೆ ಹೋಗಿದ್ದೆ ಕಕ್ಕಂತ ಎಲ್ಲ ಹದಿನೈದು ಜನ ಗಾಡಿಗಳಲ್ಲಿ ಬಂದಿದ್ದೆ ನನ್ನ ಮಗನೇ ಬಾರ ನನ್ನ ಮಗನೇ ನೀನು ಟೆಂಪೋ ನಿಲ್ಸಾಕೆ ಹೊಡೆದಿತ್ತು ಅಂತ ಬಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ನೋಡಪ್ಪ ನಾವೇನು ಹೊಡೆದಿಲ್ಲ ನಡೆದಿರೋದು ಇದ್ದು ರಿಯಲ್ ಫ್ಯಾಕ್ಟು ಮಾತುಗಳು ನಿಧಾನವಾಗಿ ಮಾತಾಡಿ ಅಂದರೆ ಬಾಯಿ ಬಂದಾಗೆಲ್ಲ ಮಾತಾಡಿಬಿಟ್ರು ಅಲ್ಲಿದ್ದವರೆಲ್ಲ ಸಮಾಧಾನ ಪಡಿಸಿ ಇದು ಮಾಡಿದ್ರು ಏನು ಮಾತಿದ್ರೆ ಜಾತಿ ಬಗ್ಗೆ ಬೈಯೋದವ್ರೆ ಲಾಂಗ್ ತೋರಿಸೋರು ಅವ್ರೆ ರ್ಯಾಡ್ ಅವರೇ ಏನು ಸೂರಿ ತೋರಿಸ್ತಾರೆ ನಾವು ಅದು ನಮ್ಮನೆ ಹತ್ರ ಬಂದು ನಮ್ಮ ಅಟ್ಯಾಕ್ ಮಾಡೋಕೆ ಬಂದರೆ ನಾವು ಏನು ಎಲ್ಲ ಇಲ್ಲಿದ್ದಾರೆ ಜನಾನು ಆವಾಗ ಎಲ್ಲರೂ ಸಮಾಧಾನ ಪಡಿಸಿ ಉಗಿದು ಕಲಿಸ್ಬಿಟ್ರು ನಡೆದಿತ್ತು ಇದು ವಾಸ್ತವಾಂಶ ಮತ್ತೆ ಏನಾಯ್ತು ಅಂದರೆ ನೈಟು ಹನ್ನೆರಡು ಗಂಟೆ ಹನ್ನೆರಡಲ್ಲ ಹನ್ನೊಂದು ಕಾಲು ಗಂಟೆಯಲ್ಲಿ ಇವರು ಅವ್ರನ್ನ ಮತ್ತು ಸ್ವಾಯ್ಕಾಲಲ್ಲಿ ಅವ್ರನ್ನ ಕೋಡ್ಗಲ್ಲವರು ಬಟ್ಲಲ್ಲಿ ಅವರು ಸೀಮಲ್ಗೊಟ್ಟವರು ಇವು ಡ್ರಾಮಾಸನ ಯುವತನನ್ನ ಎಲ್ಲರೂ ಸುಮಾರು ನೂರು ಜನ ಕರೆಸ್ಕೊಂಡಿದ್ದಾರೆ ನೂರು ಜನ ಕರೆಸ್ಕೊಂಡು ನಮ್ಮ ಮನೆಗೆ ನುಗ್ಬೇಕಂತ ನೈಟು ಪ್ಲಾನ್ ಮಾಡ್ಕೊಂಡಿದ್ದಾರೆ ಇದಕ್ಕೆಲ್ಲ ಕೋಪರೇಟ್ ಎಲ್ಲ ಮಾಡಿರೋರು ಏನು ಏನು ಸ್ಟೇಟ್ಮೆಂಟ್ ಕೊಟ್ಟರು ಸ್ವಾಮಿ ಕಲಲ್ಲಿ ಇದು ವೆಂಕಟಮಣಪ್ಪ ಅನ್ನೋರು ಮತ್ತು ಇಸ್ಕೂಲ್ ಸುಬ್ಬಾರೆಡ್ಡಿ ಅನ್ನೋರು ಮಾಧಮಂಗ್ಲಿ ಚಂದ್ರಪ್ಪ ರಾವಿಟ್ಟಲ್ಲಿ ರಗಿ ರಘುನಾಥ್ ರೆಡ್ಡಿ ಭಟ್ಲಲ್ಲಿ ಸತ್ತಿ ಮತ್ತು ಭಾಸ್ಕರ್ ರೆಡ್ಡಿ ವೈ ಚೌಡ್ರೆಡ್ಡಿ ಮಂಜುನಾಥ್ ರೆಡ್ಡಿ ಏನು ಇವರೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಜಾತಿ ಒಂದು ಇದರಿಂದ ಏನೋ ಅವ್ರ ಕಾ ಒಕ್ಲಿಗರಂತೆ ನಮ್ಗೆ ಗೊತ್ತಿಲ್ಲ ಏನೋ ನಮ್ಮ ಮಕ್ಕಳು ಅವರು ಜಗಳ ಬಿದ್ದಿದ್ರು ಯಾವುದೇ ಗಾಡಿ ಬರುವಾಗ ಯಾವ ಜಾತಿ ಈ ಜಾತಿ ಅಂತ ಕೇಳ್ತಾರೆ ಕೇಳ್ತಾರೆ ಆಕ್ಸಿಡೆಂಟ್ ಆದರೆ ಹಣಸ್ಪೆಟ್ ಆಗಿ ಆದರೆ ಇವರು ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಮಾಡಿದ್ದಾರೆ ನೈಟೆಲ್ಲ ಸೇರಿಬಿಟ್ಟು ನೈಟೇ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಮೇಲೆ ಅದು ಎನ್ ಸಿ ಆರ್ಗೆ ಕೊಟ್ಟಿದ್ದಾರೆ ಯಾರು ಇವರು ಸೇಮ್ ಕೊಟ್ಟು ಇವ್ರು ಕೊಟ್ಟಿರೋದು ಕಂಪ್ಲೇಂಟ್ ಮತ್ತು ಆ ಕಂಪ್ಲೇಂಟು ಬೆಳಗ್ಗೆ ನಮ್ಗೆ ಗೊತ್ತಾಗಿತ್ತು ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ನಾನು ಇನ್ನು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಕಾನೂನು ಚೌಕಟ್ಟಲ್ಲಿ ಏನು ನಡೆದಿದ್ದೆ ಅದನ್ನು ನಾನು ಒಂದು ಕಂಪ್ಲೇಂಟ್ ಬ ಬರೆದು ಬೆಳಗ್ಗೆ ನಾನು ಕೊಟ್ಟೆ ಅವರು ರಾತ್ರಿ ಹೊತ್ತು ಏನು ಮಾಡಿದ್ದಾರೆ ಅಂದರೆ ನುಗ್ಗಕ್ಕೆ ಎಲ್ಲ ಪ್ಲಾನ್ ಮಾಡಿ ಎಲ್ಲ ಸೇರಿಕೊಂಡು ಕಂಪ್ಲೇಂಟ್ ಕೊಟ್ಬಿಟ್ಟು ಮತ್ತೆ ಕೋಳಿ ಫಾರಮಲ್ಲಿ ಸೇರಿಬಿಟ್ಟು ಕುಡಿದು ಎಲ್ಲ ಕುಪ್ಪಲಿಸ್ಕೊಂಡು ಎಲ್ಲ ಎರಡು ಕಾ ಕಾರುಗಳು ಹದಿನೈದು ಇಪ್ಪತ್ತು ವೆಹಿಕಲ್ನಲ್ಲಿ ಬಂದರು ಲಾಂಗ್ಗಳು ಮೊಚ್ಚಗಳು ಎತ್ಕೊಂಡು ಬಂದು ನಮ್ಮ ಮನೆ ನುಗ್ಗೋಕ್ಕೆ ಟ್ರೈ ಮಾಡಿದ್ರು ಸುತ್ತ ಸುತ್ತಾರೆ ಮನೆ ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ನಾವು ಬರಲಿಲ್ಲ ಕಡೆ ಬಂದಿದ್ದರೆ ಡೆಫಿನೆಟಾಗಿ ನಮ್ಮ ಮನೆ ಎಲ್ಲರೂ ಸಾಯಿಸಿಬಿಡ್ತಾಯಿದ್ರು ಇದು ಜಾತಿ ಪ್ರಿಯ ಪಿತೂರು ಮಾಡ್ತಾಯಿದ್ದಾರೆ ಅಷ್ಟೇ ಯಾವುದೇ ಕಾರಣಕ್ಕೂ ಅವ್ರಿಗೇನಂದರೆ ನಮ್ಮ ನಾವು ಎಸ್ ಸಿ ಎಸ್ ಟಿ ಅವ್ರಿಗೆ ಮೈನಾರ್ಟಿ ಬ್ಯಾಕ್ವರ್ಡ್ ಕಾಸ್ಟ್ ಅವ್ರಿಗೆ ಬಡವರು ಇರ್ತಾರಲ್ಲ ಎಲ್ಲ ಜಾ ಒಕ್ಲಿ ಬಡವರು ಇದ್ದಾರೆ ಅವ್ರಿಗೂ ನಾವು ಸಪೋರ್ಟ್ ಮಾಡ್ತೀವಿ ಏನೇ ಮಾಡಿ ಇವನ್ ಮಾ ಮುಗಿಸಿದ್ರೆ ನಮ್ಗೆ ಅಡ್ಡ ಇರಲ್ಲ ಅನ್ನೋ ಒಂದು ದುರುದ್ದೇಶ ತಪ್ಪಿದ್ರೆ ಅವ್ರಿಗೆ ಬೇರೆ ಏನಿಲ್ಲ ಅವ್ರಿಗೆ ರಾಜಕೀಯ ಅಲ್ಲ ಈಗ ಅವ್ರಿಗೆ ಜಾತಿ ಮುಖ್ಯ ಅವ್ರಿಗೆ ಜಾತಿಯಿಂದ ಹಿಂಗೆ ಇವನೇನೇ ಮಾಡಿ ಮಟ್ಟ ಹಾಕಬೇಕು ಇಲ್ಲ ಇವನು ಎಲ್ಲ ಎಸ್ ಟಿ ಅವರು ಸಪೋರ್ಟ್ ಬರ್ತಾನೆ ಯಾವ ಊರಲ್ಲಿ ಇವನು ಇವನಿಲ್ಲ ಅಂದರೆ ಯಾರೂ ಬಾಲ ಬಿಚ್ಚಲ್ಲ ಅನ್ನೋದು ಒಂದು ದುರುದ್ದೇಶ ಬಿಟ್ಟರೆ ಏನೂ ಇಲ್ಲ ಈ ಒಕ್ಲಿಗರು ಅಂದರೆ ಯಾರು ಎಲ್ಲರೂ ಅಲ್ಲ ಎಲ್ಲರೂ ಅಲ್ಲ ಏನು ಇವರು ಮುಂಗಾನಲ್ಲಿ ಹೋಗ್ಲಿ ಕೆಲವು ಕೆಲವು ಲೀಡರ್ಸು ಏನು ನಮ್ಮನ್ನು ಸಾಯಿಸಬೇಕು ಪಿತೂರು ಮಾಡ್ತಾ ಇದ್ದಾರೆ ಅಂದರೆ ಅವರೇ ಮೊದಲಿಂದ ಸುಮಾರು ಬಿಲ್ಲಾಂಡ್ ಈಗ ಹೇಳ್ಬೇಕಾದ್ರೂ ಒಂದು ಮಾತು ಹೇಳಬೇಕು ಅಂದರೆ ಹೇಳ್ತೀನಿ ನಾನು ವಕ್ಲಿಗರು ನಾವೇನು ತಪ್ಪು ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ ಕೆಲವರು ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿರೋರು ಬಿಲ್ಲಾಂಡ್ಲಲ್ಲಿ ಗಲಾಟೆಯಲ್ಲಿ ಇನ್ಸ್ಟೆಂಟಲ್ಲಿ ಪೊಲೀಸನ್ನು ಸಾಯಿಸಿದ್ದು ಯಾರು ವಕ್ಲಿಗರು ಸಾಯಿಸಿದ್ದು ಕಮಲಲ್ಲಿ ಇನ್ಸ್ಟೆಂಟಲ್ಲಿ ದಲಿತನ ಯಾರು ಒಕ್ಲಿಗರು ಸಾವ್ಕಲಲ್ಲಿ ಇನ್ಸ್ಟೆಂಟಲ್ಲಿ ಯಾರು ಒಕ್ಲಿಗರು ವಕ್ಲಿಗರನ್ನೇ ಒಕ್ಲಿಗರೇ ಸಾಯಿಸ್ಕೊಂಡು ಈಗ ಇರ್ಗಂಪಲ್ಲಿ ಇನ್ಸ್ಟೆಂಟಲ್ಲಿ ನಾಗರಾಜ್ ಅವರು ಅನ್ನನ ಸಾಯಿಸಿದ್ದಾರೋ ಒಕ್ಲಿಗರು ದೇವಪಲ್ಲಿ ಇನ್ಸ್ಟೆಂಟಲ್ಲಿ ಕಾಲುಗಳು ಮುರಿದು ಹಾಕಿದ್ದಾರೋ ಒಕ್ಲಿಗರು ಈಗ ಎಂಟ್ರೆಂಟ್ ಕೋಟಿ ವಿಚಾರದ ಇದರಲ್ಲಿ ಇವ್ರನ್ನ ಸಾಯಿಸಿದ್ದು ಕಾನ್ಫಿಡೆಂಟ್ ಅವರು ಶಿಷ್ಯದೇ ಸಾಯಿಸಿದ್ದು ರಾಘವೇಂದ್ರ ರಾಘವೇಂದ್ರನ ಸಾಯಿಸಿದ್ದು ಅವರೇ ಎಲ್ಲರೂ ಒಕ್ಲಿಗರೇ ಮರ್ಡರ್ ಮಾಡ್ತಾ ಇರೋದು ಯಾರು ಬಲಿಯಾಗಿರೋದು ಎಸ್ ಸಿ ಎಸ್ ಟಿಗಳು ಎಸ್ ಸಿ ಎಸ್ ಟಿಗಳು ನಾನು ನಾನು ರೌಡಿ ಸೀಟ್ರು ಅಂತ ಹೇಳ್ತಾರೆ ಅವರು ಪಾಪ ನಮ್ಮ ಕಾರ್ಪೊರೇಟ್ ಸಾಹೇಬರು ಅವರಿಗೆ ಒಂದು ನಮಸ್ಕಾರ ಮಾಡ್ತೀನಿ ದಯವಿಟ್ಟು ಅವ್ರು ಹೇಳ್ತಾರೆ ಅವನು ಯೋಗ್ಯ ಅಲ್ಲ ಅಯೋಗ್ಯ ದೇಶ ದ್ರೋಷಿ ಅಂತ ಹೇಳ್ತಾರೆ ಏನು ಹದಿನೈದು ಟೆ ಪೊಲೀಸ್ ಸ್ಟೇಷನಲ್ಲಿ ಅವನು ಅವನು ಕಂಪ್ಲೇಂಟ್ ಕೊಡಿಸಿ ರೋಲ್ ಕಾಲ್ ಮಾಡೋಕ್ಕೆ ಒಬ್ಬನ ಎತ್ಕಟ್ಟಿ ಕಂಪ್ಲೇಂಟ್ ಕೊಡಿಸ್ತಾನೆ ಮತ್ತೆ ರೋಲ್ ಕಾಲ್ ಮಾಡಿಕೊಂಡು ರಾಜಿ ಮಾಡಿಸ್ತಾನೆ ಅಂತ ಹೇಳ್ತಾರೆ ಹದಿನೈದು ಇಪ್ಪತ್ತು ಸ್ಟೇಷನ್ ಬೇಡ ಉದಾಹರಣೆಗೆ ಬಟ್ಲಲ್ಲಿ ಟೇಷನ್ನು ನಮ್ಮ ಹೇಳಿ ತಗೊಳ್ಳೋಣ ನಾನು ಯಾವುದೇ ಕಾರಣಕ್ಕೂ ಯಾರನ್ನೂ ಎತ್ಕಟ್ಟಿಲ್ಲ ಯಾವುದು ರಾಜಿ ಮಾಡಿಸಿಲ್ಲ ಕಂಪ್ಲೇಂಟು ಕೊಡಿಸಿಲ್ಲ ಇನ್ಸ್ಟೆಂಟ್ ಆದರೆ ಕಂಪ್ಲೇಂಟ್ ಕೊಡಿಸಿದ್ದೀವಿ ಕೇಸ್ ಮಾಡಿಸಿದ್ದೀವಿ ಉದಾಹರಣೆಗೆ ಅಟ್ರಾಸಿಟ್ ಕೇಸು ಏನು ಇದು ಮಾನಮಂಗಲದಲ್ಲಿ ಮಾದಿಗೆ ನಾಮತಿ ಜಮೀನು ಮುನ್ಷೆ ಮಾರ್ಗಗಳಿಗೆ ಅಂಥ ಜಮೀನಲ್ಲಿ ಚಂದ್ರಾರೆಡ್ಡಿ ಅಣ್ಣೋರು ಪಾಣಿಯಲ್ಲಿ ಹೆಸರು ಸೇರಿಸ್ಬಿಟ್ಟಿದ್ದಾರೆ ಅವ್ರ ಮನೆಯಲ್ಲೇ ಕೆಲಸ ಮಾಡ್ತಾ ಇರೋರು ಅವ್ರ ಮನೆಯಲ್ಲೇ ಎತ್ತವರು ಅವ್ರದ್ದೇ ಜಮೀನು ಏನೋ ಮಾಡಿ ಹೆಸರು ಸೇರಿಸ್ಬಿಟ್ಟಿದ್ದಾರೆ ರಿಜಿಸ್ಟ್ ಇಲ್ಲ ಏನಿಲ್ಲ ಈಗ ಅವರು ಎ ಪಿ ಸಿನೋ ಎಂದು ಸೊಸೈಟಿ ಇವರು ಪ್ರೆಸಿಡೆಂಟ್ ಆಗಿದ್ದರು ಮಾಜಿ ಅಧ್ಯಕ್ಷರಾಗಿದ್ದರು ಈ ಥರ ಫೋರ್ ಜೀರೋ ಮಾಡಿ ಅಲ್ಲಿ ಜಮೀನು ಹೆಸರು ಸೇರಿಸಿದ್ದಾರೆ ಪಾನಿಯಲ್ಲಿ ಅವ್ರಿಗೆ ಯಾವ ಥರ ಆಗಿದೆ ಮುಟೇಶನ್ ಎತ್ಕೊಂಡು ಬಂದರೆ ಅಂದರೆ ಎತ್ಕೊಂಡು ಬರಲ್ಲ ಅವರು ಹುಣಸೆ ಮರಕ್ಕೆ ಇವರು ಈಗಲೂ ನಮ್ಮವರೇ ಒಡ್ಕೊಳ್ತಾ ಇದ್ದಾರೆ ಉಳುಮೆ ಮಾಡ್ತಾ ಇವರು ನಮ್ಮ ದಲಿತರೇ ಇದ್ದಾರೆ ಆದರೆ ಇವರು ಹೋಗಿ ಗಲಾಟೆ ಮಾಡ್ತಾರೆ ಹಣ ಈಗ ಗಲಾಟೆ ಬೇಡ ಏನಿದೆ ನಿಮ್ಗೆ ಯಾರು ಮಾಡಿಕೊಟ್ಟು ಎತ್ಕೊಂಡು ಬನ್ನಿ ಅಂದರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಂಡು ಪೊಲೀಸರು ನಿಮ್ಗೇನು ಯಾರು ಮಾಡಿಕೊಟ್ಟಿದ್ದಾರೆ ಅದಕ್ಕೆ ಎತ್ಕೊಂಡು ಬನ್ನಿ ಅಂತ ಕೇಳಿದ್ರೆ ಮುಟೇಶನ್ನು ನಾಲ್ಕು ವರ್ಷದಿಂದ ಕೇಳ್ತಾ ಕೇಳ್ತಾಯಿದ್ದು ಇಷ್ಟು ತನಕ ಮುಟೇಶನ್ ತರಲಿಲ್ಲ ಆ ವಿಚಾರದಲ್ಲಿ ಹುಣಸೆ ಮರ ಹೋದ್ರೆ ಇವರು ಬಂದು ಗಲಾಟೆ ಮಾಡಿ ಹೊಡೆದಿದ್ರು ಆ ವಿಚಾರದಲ್ಲಿ ಅಟ್ರೆ ಆಗಲಿ ಸರ್ ಇದು ತಪ್ಪಾ ಬಡವರ ಜಮೀನ ಉದ್ದೇಶಪೂರ್ವಕವಾಗಿ ಪಾನಿಯಲ್ಲಿ ಇವರು ಅವ್ರ ಹೆಸರು ಸೇರಿಸ್ಕೊಂಡು ಜಮೀನು ಒಡ್ಕೊಳಕ್ಕೆ ಹೊಡ್ಕೊಂಡ್ರೆ ಅದು ಪ್ರಶ್ನೆ ಮಾಡಿದ್ರೆ ತಪ್ಪಾ ಇದೊಂದು ನಾನು ಆರ್ಗನೈಷನ್ಲಿ ನಮ್ಮ ಶಿವಣ್ಣವರಿದ್ದರು ನಾನು ಹೋಗ್ಲಿಕ್ಕೆ ಅನ್ವೀನ್ ಮಾಡ್ತಾ ಕೆಲಸ ಮಾಡ್ತಾಯಿದ್ದೀನಿ ಅಲ್ಲಿಯಲ್ಲಿ ಸಂಘಟನೆ ಮಾಡ್ತಾಯಿದ್ದೆವು ಚಿಂತಪಲ್ಲಿಯಲ್ಲಿ ಚಿಂತಪಲ್ಲಿಯಲ್ಲಿ ರಮೇಶ್ ಅಂತ ಹುಡುಗ ನಾನು ಗಾಡಿಯಲ್ಲಿ ಹೋಗ್ತಾ ಇದ್ದರೆ ಆ ಮಚ್ಚೆತ್ಕೊಂಡು ಬಂದು ಹಟ್ಟ ಬಂದು ನಾನು ಕೊಲೆ ಮಾಡಕ್ಕೆ ಬಂದ ಆ ಇದರಲ್ಲಿ ಕಂತರ್ಲಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ ಇತ್ತು ಆವಾಗ ಆವಾಗ ಕೇಸಾಗಿದೆ ಸರ್ ಅಟ್ರಾಸಿಟಿ ಅದು ಆದಮೇಲೆ ನಮ್ಮ ಕೋಡ್ಗಲ್ಲಲ್ಲಿ ನಮ್ಮ ಚಂದ್ರ ಚಂದ್ರಶೇಖರ ನಮ್ಮೂರವ್ರೆ ಅವರು ಉದ್ದೇಶಪೂರ್ವ ಪಾರ್ಟಿಜಮ್ ಪಾರ್ಟಿಜಮ್ ಇಟ್ಟುಕೊಂಡು ಜಮೀನು ವಿವಾದಗಳ ಅವ್ರಿಗೂ ನಮಗಿದೆ ಆ ಇದಿತ್ಕೊಂಡು ನನ್ನ ರ್ಯಾಡಿಂದ ಮೂತಿ ಕೊಡ್ತೀರಾಗ ಅಲ್ಲೂ ಮುರಿದೋಗಿತ್ತು ಅದರಲ್ಲಿ ಅಟ್ರಾಸಿಟ್ಟಾಗಿದೆ ಆಗಿದೆ ನಾನೇನು ಹೊಡೆದಿಲ್ಲ ನನ್ನ ಗನ್ಮೆಂಡ್ ನನ್ನ ಜೊತೆಲಿ ಇದ್ದರೂ ಕೂಡ ನಾನು ಹೊಡೆದು ಇದು ಪ ಈ ಥರ ಆಗಿದೆ ಇನ್ನೇನು ಎಲ್ಲಿ ಇಟ್ಟು ನಾನು ಯಾರ ಮೇಲೆ ಮಾಡಿಲ್ಲ ಯಾರ ಹತ್ರ ದುಡ್ಡು ತಗೊಂಡಿಲ್ಲ ಅವ್ರು ಹೇಳ್ತಾರಲ್ಲ ಒಬ್ರ ಹತ್ರ ನಾನು ಕೇಸ್ ಕೊಟ್ಟು ಕಮಿಷನು ಇಲ್ದಿದ್ರೆ ದುಡ್ಡು ತಗೊಂಡಿದ್ದು ಒಂದು ಹೇಳಲಿ ಅವರು ಅವ್ರ ಕಾಲ್ಗಡೆ ನೂರು ಸಾರ್ರ ನಾನು ದುಡ್ಡು ಬಿಡ್ತೀನಿ ನಾನು ಯಾರೇ ಒಕ್ಲಿಗರ್ಗೆ ಏನಾದ್ರು ತೊಂದರೆ ಮಾಡಿದರೆ ಅವರು ಹೇಳಿ ಅವ್ರ ಕಾಲ್ಗಡೆ ಇಪ್ಪತ್ತು ಸಾವಿರ ದುಡ್ಡು ಇದ್ದು ಉದ್ದೇಶ ಏನಂದರೆ ಎಲ್ಲಾದರೂ ಎಸ್ ಸಿ ಎಸ್ ಟಿ ಅವ್ರಿಗೆ ಏನಾದ್ರು ತೊಂದರೆ ಆದರೆ ನಾವು ಹೋಗಿ ಪ್ರಶ್ನೆ ಮಾಡ್ತೀವಿ ನಾವು ಪ್ರಶ್ನೆ ಮಾಡ್ತೀವಿ ಪ್ರಶ್ನೆ ಮಾಡಿದ್ದಕ್ಕೆ ಇವನು ಸರಿ ಇಲ್ಲ ಈ ನನ್ನ ಮಗನ ಸಾಯಿಸಬೇಕು ಅಂತ ಅವರು ದೌರ್ಜನ್ಯ ಮಾಡ್ತಾ ಇದ್ರೆ ನಾವೇನು ಮಾಡಬೇಕು ಈಗ ಏನಾದರೂ ಮಾಡಿದ್ದೀವ ಅವನು ಬಂದು ಅವನೇ ಗುದ್ದಿದ್ದು ಜಗಳ ಮಾಡ್ಕೊಂಡಿದ್ದು ಅವನೇ ಅವನು ಅವ್ನು ಕಳಿಸ್ಬಿಟ್ಟಿದ್ದು ನಮ್ಮದೇನು ಪ್ರಾಬ್ಲಮ್ಮೇ ಇಲ್ಲ ಇವ್ರ ಉದ್ದೇಶ ಬಗ್ಗೆ ಗ್ಯಾಂಗ್ ಕಟ್ಕೊಂಡು ಬಂದು ಆಮೇಲೆ ಅಟ್ಯಾಕ್ ಮಾಡಕ್ಕೆ ಅಟ್ಯಾಕ್ ಮಾಡ್ಕೊಂಡು ಇಷ್ಟೆಲ್ಲ ನಡೀತಾ ಇದೆ ನಡೆದಿದ್ದು ವಾಸ್ತವಾಂಶ ಇದು ನಮ್ಮ ಕಾರ್ಪೊರೇಟ್ ಅವರು ಮಾಡ್ತಾ ಮಾತಾಡ್ತಾರೆ ಏನು ಮಾತಾಡ್ತಾರೆ ಅಂದರೆ ಅವರು ಇವನು ಅವನು ಒಬ್ಬ ರೌಡಿ ಸೀಟ್ರು ಅಂತ ರೌಡಿ ಅಣ್ಣಕ್ಕೆ ಇಷ್ಟು ತನಕ ನನಗೆ ಗೊತ್ತೇ ಇಲ್ಲ ಯಾವುದು ನೋಟಿಸೇ ಕೊಟ್ಟಿಲ್ಲ ನನಗೆ ಯಾವುದು ನೋಟಿಸೇ ಕೊಟ್ಟಿಲ್ಲ ರೌಡಿ ಅಣ್ಣಕ್ಕೆ ಅವ್ರು ಹೇಳ್ತಾರ ರೌಡಿ ಸೀಟ್ರು ಅಂತ ಅವ್ರ ಪಕ್ಕದಲ್ಲಿ ರೌಡಿ ಸೀಟ್ರಾಗಿರೋದು ಅವ್ರ ಪಕ್ಕದಲ್ಲೇ ಇದ್ದಾರೆ ಅವರು ರೌಡಿ ಸೀಟ್ ಒಬ್ಬರಲ್ಲ ಜಾಸ್ತಿ ಜನ ಇದ್ದಾರೆ ಅವ್ರ ಪಕ್ಕದಲ್ಲೇ ಎಷ್ಟು ಮರ್ಡ್ರ್ ಕೇಸ್ಗಳಾಗಿದೆ ಅವ್ರ ಮೇಲೆ ಎಲ್ಲ ಅವ್ರ ಪಕ್ಕದಲ್ಲೇ ಇದ್ದಾರೆ ರೌಡಿ ಸೀಟ್ರಿಗೆ ಮತ್ತು ಮಡ್ರ್ ಮಾಡಿರೋರಿಗೆ ಮರಳು ತಂದೆಯವ್ರಿಗೆ ಏನು ರಿಯಲ್ ಎಸ್ಟೇಟ್ ಮಾಡೋರಿಗೆ ಎಲ್ಲ ಕೋಪ್ರೇಟ್ ಮಾಡಿರೋದು ಕ್ವಾನ್ಪೊರೇಟ್ ಅವರೇ ಎಸ್ ಐ ಕ್ವಾನ್ಪೊರೇಟ್ ಅವರೇ ನಾವೇನು ಮಾಡಿಲ್ಲ ಯಾಕೆಂದರೆ ಮೂವತ್ತು ವರ್ಷ ಅವ್ರ ಪಾಪ ಸರ್ಕಾರ ಸರ್ಕಾರ ಇದರಲ್ಲಿ ಕೆಲಸ ಮಾಡಿದ್ದಾರೆ ಏನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಡಿ ವೈ ಎಸ್ ಪಿ ಆಗಿ ಆ ಬ ಆ ಬ ಪ್ರಬಲವಾದ ಒಂದು ಪವರ್ನ ಯೂಸ್ ಮಾಡಿ ಅವ್ರ ಜನಾಂಗಕ್ಕೆ ಗೂಂಡಾಗಿರಿ ಮಾಡುವವರಿಗೆ ಸಪೋರ್ಟ್ ಮಾಡಿದ್ದಾರೆ ಹೊರ್ತು ಯಾರು ಬಡ ರೈತರಿಗೂ ಒಕ್ಕಲಿಗರಿಗಾಗಲಿ ಬೇರೆಯವ್ರಿಗೆ ಮಾಡಿಲ್ಲ ಅವರು ಅವ್ರು ಹೇಳ್ಕೊಳ್ತಾ ಇದ್ದಾರೆ ಅಂದರೆ ಈಗ ಜಾತಿ ಮೇಲೆ ಜಾತಿ ಎತ್ಕಟ್ಟೆ ಈಗ ಅವರು ಇನ್ನೊಂದು ಮಾತು ಹೇಳ್ತಾರೆ ಏನಂತಂದರೆ ಡಿ ಎಸ್ ಎಸ್ ಅವರು ಎಲ್ಲರೂ ಅಲ್ಲ ಎಲ್ಲರೂ ಅಲ್ಲ ಕೋಡ್ಗಲ್ ರಮೇಶ್ ಒಬ್ಬನೇ ಕೋಡ್ಗಲ್ ರಮೇಶ್ ಒಬ್ಬನೇ ಇವನ್ದೇ ಐದು ಹತ್ತು ಇಪ್ಪತ್ತು ವರ್ಷದಿಂದ ನಮ್ಮ ಮೇಲೆ ದೌರ್ಜನ್ಯ ಇದ್ದಾರೆ ನಾನು ಎಲ್ಲಿ ದೌರ್ಜನ್ಯ ಮಾಡಿದ್ದೀನಿ ಮಾಡಿದ್ದೀನಿ ಸ್ವಲ್ಪ ದಯವಿಟ್ಟು ನೀವೆಲ್ಲ ಹೇಳಬೇಕು ನನ್ನ ಮೇಲೆ ಏನೋ ಅಂಥ ಆಗಿದ್ರಿ ಹೇಳಿ ನಾನೇನಾದರೂ ಒಬ್ಬನ ಮರ್ಡರ್ ಮಾಡಿದರೆ ಹೇಳಿ ಕೇಸ್ ಇದ್ರಿ ಹೇಳಿ ಯಾರಿಗಾದ್ರು ತೊಂದರೆ ಮಾಡಿದ್ರಿ ಹೇಳಬೇಕು ದಯವಿಟ್ಟು ನೀವು ಸುಮ್ಮನೆ ಗಡಿ ಪಾರ ಮಾಡಬೇಕಂತ ನೀವು ಹೇಳ್ಬಿಟ್ರೆ ನಾವೇನು ಸಂ ಬದುಕಬೇಕು ಇನ್ನೊಬ್ರು ಅನ್ನೋರು ಹೇಳ್ತಾರೆ ವಕಲಿಗರ ಜಮೀನು ಅಂತ ಜಮೀನೆಲ್ಲ ಇವರೇ ಉಳಿಮೆ ಮಾಡಿಸ್ತಾರೆ ಅಂತ ನಾನು ಎಲ್ಲಿ ಯಾರ ಜಮೀನು ಉಲ್ಮೆ ಮಾಡಿಸಿ ದಯವಿಟ್ಟು ವೆಂಕಣಪ್ಪ ಅವರು ನನಗೆ ಹೇಳಬೇಕು ಒಂದು ನಿದರ್ಶನ ಎಲ್ಲಿ ಸರ್ ನಾನೇನಾದರೂ ಬೇರೆ ಜಾತಿಯವರು ವಕ್ಲಿಗರದ್ದು ಯಾರಾದರೂ ಒಂದು ಕುಂಟೆ ಏನಾದರೂ ನಾನು ದೌರ್ಜನ್ಯವಾಗಿ ಮಾಡ್ತಾ ಮಾಡ್ತಾಯಿದ್ರೆ ಅದು ಹೇಳಿ ತೋರಿಸಲಿ ನಾನು ತಲೆ ಬಗ್ಸ್ತೀನಿ ಈಗ ಸಂಘ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋದ ಒಂದು ಸಂವಿಧಾನದ ಅಡಿಯಲ್ಲಿ ಜಾತಿಗೊಬ್ಬ ಸಂಘ ಇಟ್ಕೋಬೇಕಂತ ಕಾನೂನಲ್ಲಿದೆ ಇಟ್ಕೊಳ್ಳಿ ಸಂತೋಷ ವಕ್ಲಿಗರಂದ್ರೆ ನಮ್ಮ ಅಣ್ಣ ತಮ್ಮಂದರೆ ಬೇರೆಯವರಲ್ಲ ಅವರು ನಾವಂದರೆ ಅವ್ರಿಗೆ ಪ್ರೀತಿ ಇದೆ ಅವರಂದ್ರೆ ನಮಗೂ ಪ್ರೀತಿ ಇದೆ ನೀವು ಎಷ್ಟು ಮೀಟಿಂಗ್ ಮಾಡ್ತಾ ಮಾಡ್ತಾಯಿದ್ದೀರ ಅಲ್ಲಿಂದ ನೀವು ಏನು ಮಾತಾಡ್ತೀರ ನಮಗೆ ಮಾಹಿತಿ ಬರುತ್ತೆ ನಿಮ್ಮವರೇ ಹೇಳ್ತಾ ಇದ್ದಾರೆ ನಮ್ಗೇನು ಹೇಳಲಿಲ್ಲ ಅಂತಲ್ಲ ನಾನೇನಾದ್ರು ತಪ್ಪು ಮಾಡಿದರೆ ಹೇಳಿರಿ ಪರವಾಗಿಲ್ಲ ನಾನು ಕರೆಸಿರಿ ನಾನು ಡೈರೆಕ್ಟಾಗಿ ಬರ್ತೀನಿ ನಿಮ್ಮ ಜೊತೆಗೆ ನಾನು ತಪ್ಪು ಮಾಡಿದರೆ ತಿ ತಪ್ಪು ಮಾಡಿದೀ ಅಂತ ಹೇಳಿ ನಾನು ತಿತ್ಕೊಳ್ತೀನಿ ಬೇಕಾದರೆ ಯಾವುದಾದ್ರು ಇದ್ರೆ ಹೇಳಿ ಯಾರು ಜಮೀನು ನೀವೆಲ್ಲ ಬನ್ನಿ ಇಂಥದ್ದು ಇದು ಒಕ್ಲಿರ ಜಮೀನು ನೀನು ಕಿತ್ಕೊಂಡಿದ್ದೀಯಾ ಅಂತ ಹೇಳಿ ನಾನು ಬಿಟ್ಬಿಡ್ತೀನಿ ಕಾನೂನು ಚೌಕಟ್ಟಲ್ಲಿ ಆದರೆ ದ ಎಸ್ ಸಿ ಎಸ್ ಟಿ ಅವ್ರ ಜಮೀನು ನೀವು ನಲ್ವತ್ತು ರೂಪಾಯಿಗೆ ಹತ್ತು ರೂಪಾಯಿಗೆ ತಗೊಂಡಿದ್ದೀರಲ್ಲ ಕೆಲವೆಲ್ಲ ಅದು ಈಗಲೂ ನಮ್ಮ ಹೆಸರುಗಳಿಲ್ಲದೆ ನಮ್ಮ ಎಸ್ ಸಿ ಎಸ್ ಟಿ ಅವರ ಹೆಸರುಗಳಲ್ಲಿದೆ ಆ ಜಮೀನು ಬಿಡಿಸಬೇಕೀಗ ಬಿಡಿಸ್ತೀರಾ ಇದು ನಾವು ನಮ್ಮ ನಾನೇನಾದರೂ ಮಾಡಿದರೆ ನಾನು ಬಿಟ್ಬಿಡ್ತೀನಿ ಇನ್ನೂ ನಾನು ಹೇಳ್ತೀನಿ ಅದನ್ನು ತೋರಿಸಿ ನೀವು ಬಿಡಿಸ್ರಿ ಸಂತೋಷ ನಿಮ್ಮ ಮಾತು ನಾವು ಕೇಳ್ತೀವಿ ಕೇಳಲ್ಲ ಅಂತಲ್ಲ ಸುಮ್ಮ ಸುಮ್ಮನೆ ಯಾಕೆ ನೀವು ಜಮೀನು ಕುತ್ಕೊಂಡ್ರು ನಮ್ಮ ಜಮೀನುಗಳನ್ನ ಉಳುಮೆ ಇದ್ದಾನೆ ಅಂತ ಹೇಳ್ತೀರಾ ನಾನು ಎಲ್ಲಿ ಎಲ್ಲಿ ಯಾವ ಟೇಷನಲ್ಲಿ ಕೇಸ್ ಕೊಟ್ಟು ರೋಲ್ ಕಲ್ ಮಾಡಿದ್ದೀನಿ ನನಗೆ ದುಡ್ಡು ಕೊಡೋರು ಯಾರು ಈ ಅಟ್ರಾಸಿಟಿ ಕೇ ಕೇಸ್ ಕೊಟ್ಟರೆ ಒಕ್ಕಲಿಗ್ರ ಮೇಲೆ ಕೊಡಬೇಕು ನಾವು ಇಲ್ಲದ ಬಲ್ಜಿಗ್ರ ಮೇಲೆ ಕೊಡಬೇಕು ಬೇರೆ ಅಪರ್ ಅವರ ಮೇಲೆ ಕೊಡಬೇಕು ಈಗ ನಾನು ರಾಜಿ ಮಾಡಿಸಿದ್ರೆ ನನಗೇನಾದ್ರು ದುಡ್ಡು ಕೊಟ್ಟರೆ ನಾನು ರಾಜಿ ಮಾಡಿಸ್ಕೊಳು ಮಾಡಿಸ್ತೀನಿ ಅಂತ ಹೇಳ್ತೀರ ಅವರ ದುಡ್ಡು ತಗೊಂಡು ನಾನು ಅಂಥ ಕೇಸು ಯಾರ ಮೇಲೆ ಕೊಡಿಸಿದ್ದೀನಿ ಯಾವುದು ರಾಜಿ ಮಾಡಿಸಿದ್ದೀನಿ ಯಾರು ನನಗೆ ದುಡ್ಡು ಕೊಟ್ಟಿದ್ದಾರೆ ದಯವಿಟ್ಟು ಒಂದು ಕೇಸ್ ಹೇಳಿ ನೀವೆಲ್ಲ ಇಷ್ಟು ಆರೋಪ ಇದ್ದೀರಾ ಒಂದು ಕೇಸ್ ಹೇಳಿ ರೌಡಿ ಸೀಟ್ರು ನೀವೇ ಮರ್ಡ್ರ್ ಮಾಡುವರು ನೀವೇ ಮರಲ್ ದಂಧೆಗೆ ಸಪೋರ್ಟ್ ಮಾಡಿಸೋರು ನೀವೇ ನೀವು ರಿಯಲ್ ಎಸ್ಟೇಟ್ ವರ್ತು ಇದು ಮಾಡಿಸೋದು ನೀವೇ ನೀವು ಅಷ್ಟು ನೀಟಾಗಿ ಯೋಗರ ಜೊತೆ ಸಂಭಾಷಣೆ ಇಲ್ಲ ಅಯೋಗರ ಜೊತೆ ಸಂಭಾಷಣೆ ಇಲ್ಲ ಯೋಗರ ಜೊತೆ ಅಂತ ಹೇಳ್ತೀರಲ್ಲ ಯೋಗ್ಯ ನಾನ ನೀವ ನೀವು ತಿಳ್ಕೊಬೇಕು ನಿಮ್ಮ ಅವಧಿಯಲ್ಲಿ ಎಷ್ಟು ಜನ ನೀವು ರೌಡಿ ಸೀಟನ್ನ ಸೂಟ್ ಮಾಡಿದ್ದೀರಿ ನೀವು ಎಷ್ಟು ಜನ ರೌಡಿ ಸೀಟ್ ಸೂಟ್ ಮಾಡಿದ್ದೀರಾ ಎಷ್ಟು ಜನ ದಲಿತರನ್ನ ಎಸ್ ಸಿ ಎಸ್ ಅನ್ನ ಜೈಲಿಗೆ ಕಳಿಸಿದ್ದೀರಾ ಅದು ನೀವು ಲಿಸ್ಟ್ ಕೊಡಿ ಪಾಪ ನೀವು ನಿಷ್ಠಾವಂತರು ಈಗ ಸರ್ಕಾರದನ್ನು ಉಪಯೋಗಿಸ್ಕೊಂಡು ಇಷ್ಟು ಜನಕ್ಕೆ ನಿಮ್ಗೆ ಎಲ್ಲ ಅಪರಾಧಿಗೆ ಗೋಂಡಗಳಿಗೆ ಎಲ್ಲ ಸಪೋರ್ಟ್ ಮಾಡಿದ್ದೀರಾ ಈಗ ರಿಟೈರ್ಡಾಗಿ ಬಂದಿದ್ದೀರಾ ರಿಟೈರ್ಡಾಗಿ ಬಂದು ಯಾಕೆ ದಲಿತರ ಮೇಲೆ ನಮ್ಮ ಮೇಲೆ ನೀವು ಕೋಪ ಇದ್ದೀರಿ ಏನಕ್ಕೆ ಇದ್ದಾರೆ ನನಗೆ ಅರ್ಥ ಆಗ್ತಾಯಿಲ್ಲ ಈಗೂ ಕರೆಸೋಣ ನಾವು ಬರ್ತೀವಿ ಎಲ್ಲಾದರೂ ಸಾಮ್ರಸ್ಯಕ್ಕೆ ಮಾತಾಡೋಣ ಒಕ್ಕಲಿಗರು ನಮ್ಗೆ ಅನ್ನ ಇಕ್ಕಿರೋರು ನಮ್ಮ ಯಾಕಂದರೆ ನಾವು ಶೈಕ್ಷಣವಾಗಿ ಆರ್ಥಿಕವಾಗಿ ರಾಜಕೀಯವಾಗಿ ನಮ್ಮ ಜನ ಯಾರೂ ಮುಂದೆ ಬಂದಿಲ್ಲ ಮೊದಲಿಂದ ಅವರೇ ಇದ್ದಾರೆ ಅವ್ರ ಜೊತೆಯಲ್ಲೇ ನಾವೂ ಇದ್ದೀವಿ ನಮ್ಮ ತಾತ ಮತ್ತಾಗಲ್ ಕಾ ಕೂಡ ಅವ್ರ ಜೊತೆಯಲ್ಲಿ ವ್ಯವಸಾಯಗಳು ಮಾಡ್ಕೊಂಡು ಬಂದಿದ್ದೀವಿ ಆವಾಗ ಏನೋ ನಮ್ಮ ರಟ್ಟಿ ಬರ್ತಾಯಿದೆ ಅಂತ ಕೈ ಕಟ್ಕೊಂಡಿದ್ರು ಈವಾಗ ರಡ್ಡಿ ಬರ್ತಾನೆ ಅಂತ ಕೈ ಬ ಕಟ್ಕೋಬೇಕಂತ ಇಲ್ಲ ಸಂವಿಧಾನದಲ್ಲಿ ಸ್ವಾಭಿಮಾನ ಇದ್ದರೆ ಸಾಕು ಈಗ ಒಕ್ಕಲಿಗರಲ್ಲಿ ಕೂಡ ನಾವಂದರೆ ಅಭಿಮಾನದಿಂದ ಪ್ರೀತಿಸುವವರು ಜಾಸ್ತಿ ಜನ ಇದ್ದಾರೆ ಜಾಸ್ತಿ ಜನ ಇದ್ದಾರೆ ನಮಗೆ ಒಕ್ಕಲಿಗರು ಇರೋದಲ್ಲ ನಾವು ಯಾವ ಜಾತಿಗೂ ಇರೋದಲ್ಲ ಬಡವರಿಗೆ ಬಡವರಂದರೆ ದಲಿತರಂದರೆ ಎಲ್ಲ ಜಾತಿಯಲ್ಲಿದ್ದಂಥ ದಲಿತರು ಕೂಡ ಏನು ಬಡವರು ಎಲ್ಲರೂ ದಲಿತರೆ ದಲಿತರೆ ಮುಸ್ಲಿಮಲ್ಲಿಲ್ವ ದಲಿತರು ಪ್ರಾಮೀಸ್ ಅಲ್ಲಿವ ಬಡವರಿಲ್ವ ಯಾವ ಜಾತಿಯಲ್ಲಿ ಇಲ್ಲ ಇಲ್ವಾ ಬಡವರು ಎಲ್ಲ ಜಾತಿಯಲ್ಲೂ ಬಡವರು ಆ ಬಡ ಬಡವರೇ ದಲಿತರು ಅಷ್ಟೇ ಅವರ ಪರವಾಗಿ ನಾವು ನಿಲ್ತೀವಿ ನಿಲ್ತೀವಿ ನೀವು ಸಾಯಿಸ್ತೀವಿ ಅಂದರೂ ಕೂಡ ನಾವು ಹಿಂದೆ ಜರಗಲ್ಲ ಈಗ ಮೊನ್ನೆ ನಿಮ್ಮ ಇವರು ವಕ್ಲಿಗರ ಸಂದ ಅಧ್ಯಕ್ಷರು ನಮ್ಮ ಇವರು ಗೋಪಲ್ಲಿ ರಘುನಾಥ್ ರೆಡ್ಡಿ ಕೆಲವ್ರಿಗೆ ಹೇಳ್ತಾರಂತೆ ಆದರೆ ಮಾಡ್ರ ಕೇಸು ಅಷ್ಟೇ ಒಂದೇ ಕೇಸಾಗ ಹಾಕ್ಬಿಟ್ರಿ ನೋಡೋಣ ಮತ್ತೆ ಅಂತ ಹೇಳ್ತಾರೆ ಅಲ್ಲಿಂದ ನಾನು ತೋಂಡ್ಬೋದು ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ ನಾ ರಘುನಾಥ್ ರೆಡ್ಡಿ ಅಂತ ಏನೋ ನಾವೇನಾದರೂ ಅವ್ರಿಗೆ ಜಮೀನನ್ನು ಕಿತ್ಕೊಂಡಿದ್ದೀನ ಅವ್ರ ಆದರೆ ನಾನು ಏನು ಕೇಸ್ ಹಾಕಿಸಿದ್ದೀನ ಅವ್ರು ನಾನು ಇಷ್ಟೊತ್ತಿಗೆ ಅವ್ರ ಮಖನೇ ಕರೆಕ್ಟಾಗಿ ನೋಡಿ ನಿನ್ನೆ ನೋಡಿದೆ ನಾನು ಯಾಕೆ ಹಿಂಗೆಲ್ಲ ಎತ್ಕಡ್ತಾರೆ ಆ ಜಾತಿಗಳ ಮೇಲೆ ಎಚ್ಕಾಡೋದು ಕೆಡಿಸ್ತಾ ಇರೋದು ಯಾರೂ ಇಲ್ಲ ಕ್ವಾನಪು ರೆಡ್ಡಿ ಕೆಡಿಸ್ತಾ ಇದ್ದಾರೆ ರಘುನಾಥ್ ರೆಡ್ಡಿ ಕೆಡಿಸ್ತಾ ಇದ್ದಾರೆ ಅಲ್ಲಿರೋ ಎಂಟ್ರಣಪ್ಪ ಕೆಲಸ ಕೆಡಿಸ್ತಾ ಇದ್ದಾರೆ ಸ್ಕೂಲ್ ಸೂಪರ್ ರೇಟ್ ಕೆಡಿಸ್ತಾ ಇದ್ದಾರೆ ರಘುನಾಥ್ ರೆಡ್ಡಿ ಕೇಳಿಸ್ತಾ ಇದ್ದಾರೆ ಏನೋ ಭಯ ರೇಟ್ ಕೇಳಿಸ್ತಾ ಇದ್ದಾರೆ ಮಾಧಮಲ ಚಂದ್ರಪ್ಪ ಕೇಳಿಸ್ತಾ ಇದ್ದಾರೆ ಇವರೆಲ್ಲ ಏನಂದ್ರೆ ನಂದನಾಮ್ ಶ್ರೀರಾಮ್ ರೆಡ್ಡಿ ಅವರು ಹೇಳ್ತಾ ಇದ್ರು ಕಂಬಲಲ್ಲಿ ಕಂಬಲಲ್ಲಿ ಬಿಲ್ಲಾಂಡ್ಲಲ್ಲಿ ಮತ್ತೆ ನಡಿಬಾರ್ದು ಅಂತ ಬೆದರಿಕೆ ಆಗ್ತಾ ಇದಾರೆ ನಡಿಬಾರದು ಅಂದ್ರೆ ಬೆದರಿಕೆ ಅಂದ್ರೆ ಕಂಬಲಲ್ಲಿ ಸಾಯಿಸಿದ್ದು ವಕ್ಲಿಗಿರಾ ದಲಿತರ್ನ ಬಿಲ್ಲಾಂಡ್ಲಲ್ಲಿ ಸಾಯಿಸಿದ್ದು ಪೊಲೀಸನ್ನು ಸಾಯಿಸಿದ್ದು ವಕ್ಲಿಗಿರಾ ಇನ್ನು ಮತ್ತೆ ನಮ್ಮನ್ನು ಸಾಯಿಸ್ತೀವಿ ಅಂತ ಅವ್ರು ಬೆದರಿಕೆ ಆಗ್ತಾ ಇದ್ದಾರೆ ಹಿಂದೆ ಈಗ ನಮಗೆ ನಮಗೆ ನಮ್ಮ ಹೋಬ್ಲಿಯಲ್ಲಿ ಶನ್ಲಪಡಿ ಚಂದ್ರಾರೆಡ್ಡಿಯನ್ನ ಇದ್ದಾರೆ ಅವರು ಒಕ್ಲಿಗರೇ ಅವ್ರ ಹತ್ರ ನಾವು ಚೆನ್ನಾಗಿದ್ದೀವಿ ಅವ್ರು ತುಂಬ ಜೆಂಟ್ಲ್ಮ್ಯಾನು ಒಳ್ಳೆ ರಾಜಕಾರಣಿ ಜಾತಿ ಭೇದ ಇಲ್ಲದವರು ಮತ್ತು ಗುಡೆ ಶ್ರೀನಿವಾಸ ರೆಡ್ ಅಣ್ಣ ಇದ್ದಾರೆ ಅವ್ರ ಹತ್ರ ನಾವು ಚೆನ್ನಾಗಿದ್ದೀವಿ ಇವರೆಲ್ಲ ಒಕ್ಲಿಗರಲ್ವ ಆ ಯಾಕೆ ಆ ಥರ ಇವ್ರು ಹೇಳಿ ಅವ್ನು ಸರಿಯಲ್ಲ ಅಂತ ನಾನೇ ಬೇಕಾದರೆ ನಾನೇ ವೈಯಕ್ತವಾಗಿ ನಾನೇ ಕರ್ನಾಟಕ ಬಿಟ್ಟು ಒಂದು ಒಂದು ವರ್ಷ ಅಲ್ಲ ಐದು ವರ್ಷ ಬರಲ್ಲ ನಾನು ಬರಲ್ಲ ಒಂದು ಪ್ರೂವ್ ಮಾಡಲಿ ನನ್ನ ಮೇಲೆ ಏನು ಮರ್ಡ್ರ್ ಕೇಸ್ ಇದೆ ಅಂತ ನಾನು ಯಾರನ್ನೂ ಮರ್ಡ್ರೂ ಮಾಡಿಲ್ಲ ಮಾಡಿಸಿ ಇಲ್ಲ ಏನೂ ಇಲ್ಲ ಎಲ್ಲ ನಮ್ಮ ಮೇಲೆ ತಪ್ಪು ಅಪಾದನೆ ಇದ್ದಾರೆ ದಯವಿಟ್ಟು ಎಲ್ಲರಲ್ಲೂ ನಿಮ್ಮ ಎಲ್ಲರಲ್ಲೂ ನಾನು ಕೇಳ್ಕೊಡ್ತೀನಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಂದು ಹಾದಿಯಲ್ಲಿ ಬರ್ತಾ ಇರೋನು ಏನು ಸಂಗಮ ಶವನ್ನು ಅವರು ಹೆಜ್ಜೆಯಲ್ಲಿ ಹೆಜ್ಜೆ ಹಾಕ್ಕೊಂಡು ಬರ್ತಾಯಿರೋರು ನಾವು ಬ ಬಸವ ಬುದ್ಧ ಅಂಬೇಡ್ಕರ್ ಅವರ ತತ್ವಗಳಲ್ಲಿ ಇರೋದು ನಾನು ಯಾವುದೇ ಕಾರಣಕ್ಕೆ ತಪ್ಪು ಮಾಡಿಲ್ಲ ತಪ್ಪು ಮಾಡಿಲ್ಲ ನಾವು ಮಾಡುವುದಿಲ್ಲ ಇವರು ಪೊಲೀಸು ಅಧಿಕಾರಿಗಳ ಮೇಲೆ ಅಪವಾದ ಮಾಡ್ತಾರೆ ಒಂದು ಸಹ ಒಂದೇ ನನ್ನ ಮಾತು ಪೊಲೀಸು ಎಷ್ಟು ನಿಷ್ಠಾವಂತವಾಗಿ ಕೆಲಸ ಮಾಡ್ತಾಯಿದೆ ಅಂದರೆ ಹೇಳ್ಕೊಡ್ಬಾರ್ದು ಇವ್ರು ಎಷ್ಟು ಎಷ್ಟೇ ಫೋರ್ಸ್ ಮಾಡಿದ್ರು ಕೂಡ ಆಫ್ ಮಾಡ್ರೆ ಕೇಸ್ ಹಾಕಬೇಕು ತ್ರೀ ನಾಟ್ ಸೆವೆನ್ ಹಾಕಬೇಕು ಅಂತ ಅಗಲತ್ತೆಲ್ಲ ನಿಂತ್ಕೊಂಡು ಪಟ್ಟಿ ಹಿಡಿದಿದ್ದಾರೆ ಆದರೆ ಪೊಲೀಸು ಅಂಥ ಘಟನೆ ನಡೆದಿಲ್ಲ ನಾವು ಹಾಕೋಕ್ಕಾಗಲ್ಲ ಅಂತ ಧೈರ್ಯವಾಗಿ ಹೇಳಿದ್ದಾರೆ ಅವರು ನೀವು ಇಷ್ಟು ಜನ ಅಲ್ಲ ನೀವು ಎಷ್ಟೇ ಜನ ಸೇರಿ ನ್ಯಾಯ ಏನಿದೆ ಅದೇ ಮಾಡ್ತೀವಿ ಅಂತ ಹೇಳಿದ್ದಾರೆ ಆದರೆ ಅವರು ಏನು ರಾತ್ರಿ ಕೊಟ್ಟಿರೋ ಕಂಪ್ಲೇಂಟ್ನ ಕೇಸ್ ರಿಜಿಸ್ಟ್ ಮಾಡಿಸಿದಿರ ಏನು ಇವ ಹುಡುಗರು ಟೆಂಪೋ ಬಿದ್ದಿದ್ದಾರೆ ನೋಡಿ ಅವರು ಕೇಸಲ್ಲಿ ಇಲ್ಲ ಅವರು ಹೊರಟೋಗಿದ್ದಾರೆ ಉದ್ದೇಶಪೂರ್ವಕವಾಗಿ ಅವನ್ನ ಕರೆಸಿ ಮತ್ತೆ ಮಾರ್ನೇ ದಿನ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರು ಹೇಳ್ತಾರೆ ಕಂಪ್ಲೇಂಟಲ್ಲಿ ಹೊಡೆದು ಅವನೇ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ನಾನು ಕಂಪ್ಲೇಂಟ್ ಕೊಟ್ಟಿರೋದೇ ಬೆಳಗ್ಗೆ ಇವರೇ ಫಸ್ಟ್ ಕೊಟ್ಟಿರೋದು ಕೇಸಾಗಿರೋದು ಅವರಿದೆ ಆ ಕೇಸಲ್ಲಿ ಗುದ್ದಿರೋ ಒಂದು ಹೆಸರಿಲ್ಲ ಅವನ ಹೆಸರೇ ನನಗೆ ಗೊತ್ತಿಲ್ಲ ಅವ್ರ ಮೇಲೆ ಕಂಪ್ಲೇಂಟೇ ನಾನು ಕೊಟ್ಟಿಲ್ಲ ಇವ್ರ ಉದ್ದೇಶಪೂರ್ವವಾಗಿ ಇವ್ರಿಗೆ ಇವರೆಲ್ಲ ನನ್ನ ಮಟ್ಟ ಹಾಕಬೇಕು ಸಾಯಿಸ್ಬೇಕಂತ ಬಂದಿರೋರು ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಪಾಪ ಅವರೇನೋ ಗಾಡಿ ಗುದ್ದಿರೋರು ಯಾವುದೇ ಕಾರಣಕ್ಕೂ ನನ್ನ ಮೇಲೆ ದ್ವೇಷ ಏನೂ ಇರೋಲ್ಲ ಅವ್ರಿಗೆ ಅನಸ್ ಅನಸ್ಪೆಟ್ ಆಗಿರೋದು ಪರಿಸ್ಥಿತಿ ಇದು ರಿಯಲ್ ಫ್ಯಾಕ್ಟ್ ನಡೆದಿರುವುದು ನಾನು ಯಾವುದೇ ಜಮೀನು ಕದ್ಕೊಂಡಿಲ್ಲ ಯಾ ನಾನು ಯಾವುದೂ ಒಂದು ಇದಕ್ಕೂ ಬಂದಿಲ್ಲ ಏನೋ ದಯವಿಟ್ಟು ನಾನು ಯಾರಿಗೂ ತಪ್ಪು ಮಾಡಿಲ್ಲ ನಾನು ಹೇಳೋದಷ್ಟೇ ಮಾನ್ಯ ಇವರು ಬಾಣಪ್ರೇಟಿ ಅವರಲ್ಲಿ ಮನವಿ ಮಾಡ್ತೀನಿ ನೀವು ದೊಡ್ಡವರು ಉನ್ನತ ಉನ್ನತ ಸ್ಥಾನದಲ್ಲಿದ್ದವರು ನಿಮಗೆ ಒಳ್ಳೆಯ ಹೆಸರಿದೆ ಒಳ್ಳೆಯ ಹೆಸರಿದೆ ನೀವು ಕೆಲವ್ರ ಮಾತು ಕೇಳಿ ಬಾಯಿ ಬಂದಂಗೆಲ್ಲ ಮಾತಾಡ್ಬಾರ್ದು ದಯವಿಟ್ಟು ಅದನ್ನು ನೀವು ಮತ್ತೆ ಮರ್ಕಾಡಿಸ್ದಿರಾ ನೀವು ಅದನ್ನು ಹಿಡಿತದಲ್ಲಿ ಇಟ್ಕೊಂಡ್ರೆ ತುಂಬ ತುಂಬ ಆಗ್ತೀರಾ ನೀವು ಇಲ್ಲ ಅಂದರೆ ಸಿಕ್ಕ ಸ್ಥಾನ ಆಗ್ತೀರಾ ನಿಮ್ಮ ಸ್ಥಾನಮಾನ ತುಂಬ ಕಷ್ಟ ಆಗುತ್ತೆ ಈಗಾಗಲೇ ನೀವು ಮಾತಾಡೋ ವಿಚಾರದಲ್ಲಿ ಎಲ್ಲ ಜಿಲ್ಲೆಗಳಿಂದ ಅಲ್ಲಿಗಳಿಂದ ಬರ್ತಾ ಬರ್ತಾಯಿದೆ ನಾವು ಬರ್ತೀವಿ ನಾವು ಬರ್ತೀವಿ ಸಮಾವೇಶ ಮಾಡಿ ಬರ್ತೀವಿ ಬರ್ತೀವಿ ಅಂತ ನಿಮ್ಮಂಗೆ ಜನ ಸೇರಿಸಿ ಸಾರ್ವಜನಿಕರಿಗೆ ಅಶಾಂತಿ ಸೃಷ್ಟಿ ಕೆಲಸ ನಾವು ಮಾಡಲ್ಲ ಸರ್ ನಮಗೆ ಬೇಕಾಗಿಲ್ಲ ಏನು ಅಲ್ಲಿಗೆ ಏನು ಅಷ್ಟೇ ತೊಂದರೆ ಆಗಿಲ್ಲ ನೀವೇ ಏನೋ ಏನೋ ಪೃಷ್ಠೆ ತಗೊಂಡು ಇದ್ದೀರಾ ಅದೇನೂ ಗೊತ್ತಿಲ್ಲ ನಾವು ಮನಸ್ಸು ಮಾಡಿದ್ರೆ ಎಲ್ಲ ಸ್ಟೇಟು ಎಲ್ಲ ಜಿಲ್ಲೆಯಲ್ಲಿ ಎದ್ದೇಳುತ್ತೆ ಎಲ್ಲ ಜಿಲ್ಲೆಯಲ್ಲಿ ಎತ್ತ ಎದ್ದೇಳುತ್ತೆ ನಾವು ನೂರಕ್ಕೆ ಎಂಬತ್ತು ಪ ಎಂಬತ್ತೈದು ಪರ್ಸೆಂಟ್ ಇರೋ ನಾವು ಜನ ನಾವು ಮನಸ್ಸು ಮಾಡಿದ್ರೆ ಎಲ್ಲ ಜಿಲ್ಲೆಯಲ್ಲೂ ಬಂಧುಗಳಾಗುತ್ತೆ ಪ್ರತಿಭಟನೆಗಳಾಗುತ್ತೆ ಎಲ್ಲ ಆಗುತ್ತೆ ನಾ ಆದರೆ ನಾವು ಜನರಿಗೆ ತೊಂದರೆ ಮಾಡೋ ಕೆಲಸ ನಾವು ಮಾಡೋಲ್ಲ ದಯವಿಟ್ಟು ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ ಯಾವುದೇ ಕಾರಣಕ್ಕೂ ಕರ್ನಾಟಕ ಕೆಂಪೇಗೌಡ ವಟ್ಟಲಿಗರ ಸಂಘದ ಪದಾಧಿಕಾರಿಗಳು ಯಾರೇ ಇರಲಿ ಅವರು ನಮ್ಮ ಅನ್ನ ತಮ್ಮಂದ್ರೆ ಅವ್ರದೇ ನಮಗೆ ಇರೋದುಗಳಲ್ಲ ಬೇರೆ ಕಡೆಯಿಂದ ಬಂದಿದ್ದರು ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ ಅವ್ರು ಮಾತಾಡಿದರೆ ಕೆಲವರು ಬೆಹ್ ಬೆಹಂಜಿ ಮಾಯಾವತಿ ಬಗ್ಗೆ ಏನಾಗೋ ಮಾತಾಡಿದ್ರು ಕಾಶಿರಾಮ್ ಕಾನ್ಸಿರಾಮ್ ಬಗ್ಗೆ ಮಾತಾಡಿದ್ರು ಇದು ಏನಾಗುತ್ತೆ ಅಂದರೆ ಇಡೀ ರಾಜ್ಯ ಅಲ್ಲ ಇಡೀ ಭಾರತ ದೇಶ ಎದ್ದೇಳುತ್ತೆ ಭಾರತ ದೇಶ ಎದ್ದೇಳುತ್ತೆ ಅಷ್ಟು ಈಜಿ ಅಲ್ಲ ದಯವಿಟ್ಟು ನೀವು ಮಾತಾಡೋದು ನಾಯಕವಾಗಿ ತಿಳ್ಕೊಂಡು ಮಾತಾಡಬೇಕಂತ ಹೇಳ್ತಾ ಅರ್ಥ ಮಾಡ್ಕೋಬೇಕು ನೀವು ನಾನು ಏನು ಮಾತಾಡಿದರೂ ಕೂಡ ಇದು ವಾಸ್ತವಾಂಶವಾಗಿದೆ ಪತ್ರಿಕಾ ಮಿತ್ರದಲ್ಲಿ ನಾನು ಪದೇ ಪದೇ ಬೇಡ್ಕೊಡ್ತಾ ಇದ್ದೀನಿ ಏನಿದ್ರೆ ಸ್ಪಷ್ಟವಾಗಿ ನೀವು ಪ್ರಸಾರ ಮಾಡ್ಬೋದು ನಾನೇನು ತಪ್ಪು ಮಾಡಿಲ್ಲ ತಪ್ಪು ಮಾಡುವುದೇ ಇಲ್ಲ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜಯಪಾರ ಶಿವ